ಹೊಸ ವರ್ಷಕ್ಕೆ ಊರಿಗೆ ಹೋಗೋರು ಎಚ್ಚರ. ಡಿಸೆಂಬರ್ 31ರಿಂದ ರಾಜ್ಯದಾದ್ಯಂತ ಬಸ್ ಸಂಚಾರ ಬಂದ್ ಆಗತ್ತೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ಸಿಬ್ಬಂದಿ ನಡೆಸ್ತಾರೋ ಮುಷ್ಕರ ಇದು. ವೇತನ ಪರಿಷ್ಕರಣೆ, 38 ತಿಂಗಳ ವೇತನ ಬಾಕಿ ಬಿಡುಗಡೆ, ಹಲವು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ರಾಜ್ಯದ 4 ವಿಭಾಗ ಬಿಎಂಟಿಸಿ ಸಿಬ್ಬಂದಿ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಅನಿರ್ದಿಷ್ಟ ಅವಧಿ ಬಸ್ ಬಂದ್ಗೆ ನೌಕರರು ಕರೆ ಕೊಟ್ಟಿದ್ದಾರೆ. ಸಾರ್ವಜನಿಕರಲ್ಲೂ ಮನವಿ ಮಾಡಿದೆ ಸಾರಿಗೆ ಇಲಾಖೆ. ಸಾರಿಗೆ ನೌಕರರು ಬಂದ್ಗೆ ಸಹಕರಿಸುವಂತೆ ಸಾರಿಗೆ ಸಿಬ್ಬಂದಿ ಮನವಿ ಮಾಡಿದ್ದಾರೆ. ಡಿಸೆಂಬರ್ 31 ಹೊಸ ವರ್ಷದ ಸಂಭ್ರಮಾಚರಣೆ ಅಂತ ಊರು ಬಿಡೋದಕ್ಕೆ ಯೋಚನೆ ಮಾಡ್ತಾ ಇರೋರು ಬಹಳ ಎಚ್ಚರದಿಂದ ನಿರ್ಧಾರ ಮಾಡಬೇಕಾಗಿದೆ. ಡಿಸೆಂಬರ್ 31ರಿಂದ ರಾಜ್ಯಾದ್ಯಂತ ಬಸ್ ಸಂಚಾರ ಬಂದ್ ಆಗತ್ತೆ.
ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಮತ್ತೊಮ್ಮೆ ಸಾರಿಗೆ ನೌಕರರು ಬೀದಿಗಿಳಿದು ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ಸಾರಿಗೆ ನೌಕರರ ಮುಖಂಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳಬನ್ನಿ.
ಕಳೆದ ವರ್ಷ BJP ಸರ್ಕಾರ ಇರುವಾಗ 15% ಸಂಬಳ ಜಾಸ್ತಿ ಮಾಡಿದ್ರು. ಅದು ಭಾಳ ತಡವಾಗಿ 38 ತಿಂಗಳು ಆದರೆ 2020ರಲ್ಲಿ ಆಗಬೇಕಿತ್ತು. 38 ತಿಂಗಳು ತಡವಾಗಿ ವೇತನ ಪರಿಷ್ಕರಣೆ BJP ಸರ್ಕಾರ ಮಾಡಿದ್ರು. ಆದರೆ ಅದರ ಅರಿಯರ್ಸ್ 38 ತಿಂಗಳು ಅರಿಯರ್ಸ್ ಪೆಂಡಿಂಗ್ ಉಳಿತು. ಈಗ 2024ರಲ್ಲಿ ಹೊಸ ವೇತನ ಒಪ್ಪಂದ ಬಂದಿದೆ, ಅದನ್ನು ಬಗೆಹರಿಸ್ತಕ್ಕಂಥದ್ದಾಗಬೇಕು. ವೇತನ ಪರಿಷ್ಕರಣೆ ಮಾಡಬೇಕು, 38 ತಿಂಗಳು ಅರಿಯರ್ಸು ಕೊಡಬೇಕು. ಆ 38 ತಿಂಗಳು ಮತ್ತು ಈ ಕಡೆ 12 ತಿಂಗಳೊಳಗಡೆ ಎಷ್ಟೋ ಜನ ರಿಟೈರ್ಡ್ ಆಗಿದ್ದಾರೆ. 2000 ವೇತನ ಒಪ್ಪಂದಕ್ಕೆ ಸಂಬಂಧಪಟ್ಟ ಎಲ್ಲ ನಿವೃತ್ತಿ ನೌಕರಿಗೂ ಬಾಕಿ ಇರ್ತಕ್ಕಂಥ ಅರಿಯರ್ಸು ಗ್ರಾಜ್ಯುಟಿ ಹಣ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈಗ ನಾವು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನೆಂದರೆ, 2000 ಒಪ್ಪಂದ, 2024ರ ಕೈಗಾರಿಕಾ ಒಪ್ಪಂದ ಜಾರಿ ಮಾಡುವಲ್ಲಿ ವಿಫಲರಾಗಿದ್ದಾರೆ, ತಾತ್ಸಾರ ಮನೋಭಾವವನ್ನು ಅನುಸರಿಸ್ತಾ ಇದ್ದಾರೆ. ಯಾಕಂದರೆ ಈಗ 12 ತಿಂಗಳಾಯಿತು, ಕಳೆದ 12 ತಿಂಗಳು, ಇವಾಗ 12 ತಿಂಗಳು ನಡೀತಾ ಇದೆ. ಈ ಒಂದು ವರ್ಷದಿಂದ ನಾವು ಹಲವಾರು ಬಾರಿ ಮಂತ್ರಿಗಳನ್ನ ಭೇಟಿಯಾಗಿದ್ದೀವಿ. ಮುಖ್ಯಮಂತ್ರಿಗಳಂತೂ ಇದುವರೆಗೂ ನಮ್ಗೆ ಅವಕಾಶನೇ ಕೊಟ್ಟಿಲ್ಲ ಮಾತಾಡೋಕ್ಕೆ. ಈ ಹಲವಾರು ಬಾರಿ ಭೇಟಿ ಮಾಡಿ ಕೇಳಿದ್ರು ಅವರು ಅವಕಾಶ ಮಾಡಿಲ್ಲ. ಆಮೇಲೆ ಸಾರಿಗೆ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ, ನಿಮ್ಮ ವೇತನ ಪರಿಷ್ಕರಣೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಆರ್ಥಿಕ ಸುಧಾರಣೆ ಆದಮೇಲೆ ಬಗೆಹರಿಸ್ತೀವಿ ಅಂದರೆ ಆರ್ಥಿಕ ಸುಧಾರಣೆ 12 ತಿಂಗಳಾಯಿತು, ಇನ್ನೂ ಆರ್ಥಿಕ ಸುಧಾರಣೆ ಯಾವಾಗ ಆಗುತ್ತೆ ಅನ್ನೋದು ನಮಗೆ ಏನೋ ಒಂಥರ ಬೇಸರ ಸಂಗತಿ ಆಗಿದೆ.
ಈಗ ಸರ್, 31ನೇ ತಾರೀಕಿಂದ ನಿಮ್ಮ ಹೋರಾಟದ ರೂಪುರೇಷೆ ಏನಿರ್ತದೆ?
31 ಬೆಳಗ್ಗೆ 6 ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ, ಯಾವುದೇ ಬಸ್ಸುಗಳು ಬೀದಿಗಿಳಿಯಲ್ಲ.
ಎಲ್ಲಿವರೆಗೂ?
ಬೇಡಿಕೆ ಈಡೇರೋವರೆಗೂ ಬಸ್ಸುಗಳು ಯಾವುದೂ ರಸ್ತೆಗಳಿಗೆಲ್ಲ
ಎಲ್ಲ ಏನು ಸಂಘಟನೆಗಳಿದಾವಲ್ಲ ಸರ್, 6 ಸಂಘಟನೆಗಳು ಸೇರಿಬಿಟ್ಟು ಇವತ್ತು ಮುಷ್ಕರಕ್ಕೆ ಕರೆ ಕಟ್ಟಿದ್ದೀವಿ. ಆದ್ದರಿಂದ ಜಂಟಿ ಸಮಿತಿಯಿಂದ, ಆದ್ದರಿಂದ ಕಾನೂನುಬದ್ಧವಾಗಿ.
ಕಾನೂನುಬದ್ಧವಾಗಿ.
ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತ ಪ್ರಕರಣ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮುನಿರತ್ನಗೆ ಚಿಕಿತ್ಸೆ ನಡೆದಿದೆ. ವಿವಿಐಪಿ ವಾರ್ಡ್ನಲ್ಲಿ ಬಿಜೆಪಿ ಶಾಸಕ ಮುನಿರತ್ನಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುನಿರತ್ನಗೆ ಚಿಕಿತ್ಸೆ ಮುಂದುವರೆದಿದ್ದು ಕೆಸಿ ಜನರಲ್ ಆಸ್ಪತ್ರೆಯ ವಿವಿಐಪಿ ವಾರ್ಡ್ನಲ್ಲಿದ್ದಾರೆ. ರಾತ್ರಿ ಇಡೀ ಆಸ್ಪತ್ರೆಯಲ್ಲೇ ಕಾಲ ಕಳೆದಿದ್ದಾರೆ ಮುನಿರತ್ನ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಶಾಸಕ ಮುನಿರತ್ನ ಡಿಸ್ಚಾರ್ಜ್ ಆಗ್ತಾರೆ. ಮುನಿರತ್ನಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ಡಾಕ್ಟರ್ ಪಂಕಜ ತಂಡ. ಮುನಿರತ್ನ ಚಿಕಿತ್ಸೆ ಪಡಿತಾ ಇರುವಂತಹ ವಾರ್ಡ್ಗೆ ಖಾಕಿ ಭದ್ರತೆ ನೀಡಿದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮುನಿರತ್ನಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ವಿವಿಐಪಿ ವಾರ್ಡ್ನಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಶಾಸಕ ಮುನಿರತ್ನ ಡಿಸ್ಚಾರ್ಜ್ ಆಗಲಿದ್ದಾರೆ. ರಾತ್ರಿ ಇಡೀ ಆಸ್ಪತ್ರೆಯಲ್ಲೇ ಕಾಲ ಕಳೆದಿದ್ದಾರೆ. ಡಾಕ್ಟರ್ ಪಂಕಜ ತಂಡ ಮುನಿರತ್ನಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಗೆ ಘಟನೆಯ ಬಗ್ಗೆ ಮುನಿರತ್ನ ದೂರನ್ನ ನೀಡಿದ್ದಾರೆ. ನಂದಿನಿ ಲೇಔಟ್ ಪೊಲೀಸರಿಗೆ ಮುನಿರತ್ನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲೇ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ಮುನಿರತ್ನ. ಎಫ್ಐಆರ್ ದಾಖಲಾದ್ರೆ ಮಾತ್ರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ಗೆ ನಿರ್ಧಾರ ಮಾಡಿದ್ದಾರೆ. ಸದ್ಯ ಕೆಸಿ ಜನರಲ್ ಆಸ್ಪತ್ರೆಯಲ್ಲೇ ಇದ್ದಾರೆ ಶಾಸಕ ಮುನಿರತ್ನ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಡಿಸ್ಚಾರ್ಜ್ ಆಗ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ಈಗಾಗಲೇ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ನಿನ್ನೆ ಘಟನೆ ಕುರಿತಂತೆ. ಎಫ್ಐಆರ್ ದಾಖಲಾದ್ರೆ ಮಾತ್ರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತೀನಿ ಅಂತ ನಿರ್ಧಾರ ಮಾಡಿದ್ದಾರೆ ಮುನಿರತ್ನ. ಈಗ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಮುಂದುವರೆದಿದೆ. ನಿನ್ನೆ ನಡೆದಂತಹ ಘಟನೆ ಇದು. ಕಾರ್ಯಕ್ರಮವೊಂದಕ್ಕೆ ಹೋಗ್ತಾ ಇದ್ದಂತಹ ಮುನಿರತ್ನ ಅವರ ಮೇಲೆ ಕಿಡಿಗೇಡಿಗಳು ಮೊಟ್ಟೆ ಎಸೆತಾರೆ. ಅದಾದ ನಂತರ ಆಕ್ರೋಶಗೊಂಡ ಮುನಿರತ್ನ ಪ್ರತಿಭಟನೆ ನಡೆಸ್ತಾರೆ. ಇದು ಈಗ ಬಹಳ ದೊಡ್ಡ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದೆ ಈ ಘಟನೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣ. ಈ ಬಗ್ಗೆ ಸ್ವತಃ ಮುನಿರತ್ನ ಅವರೇ Asianet Suvarna News ಜೊತೆ ಮಾತಾಡಿದ್ರು. ಆಗ ಹೇಳಿದ್ದು, ನನಗೆ ಕೊಲೆ ಬೆದರಿಕೆ ಇದೆ ಅಂತ, ನಾನು ಕೊಲೆಯಾಗೋದು ಖಂಡಿತ, ನನಗೆ ಈಗಾಗಲೇ ಬೆದರಿಕೆಗಳು ಬಂದಿದೆ ಅನ್ನೋ ಮಾತನ್ನ ಮುನಿರತ್ನ ಹೇಳಿದ್ರು. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತ ಪ್ರಕರಣ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮುನಿರತ್ನಗೆ ಚಿಕಿತ್ಸೆ ನಡೆದಿದೆ. ವಿವಿಐಪಿ ವಾರ್ಡ್ನಲ್ಲಿ ಬಿಜೆಪಿ ಶಾಸಕ ಮುನಿರತ್ನಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುನಿರತ್ನಗೆ ಚಿಕಿತ್ಸೆ ಮುಂದುವರೆದಿದ್ದು ಕೆಸಿ ಜನರಲ್ ಆಸ್ಪತ್ರೆಯ ವಿವಿಐಪಿ ವಾರ್ಡ್ನಲ್ಲಿದ್ದಾರೆ. ರಾತ್ರಿ ಇಡೀ ಆಸ್ಪತ್ರೆಯಲ್ಲೇ ಕಾಲ ಕಳೆದಿದ್ದಾರೆ ಮುನಿರತ್ನ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಶಾಸಕ ಮುನಿರತ್ನ ಡಿಸ್ಚಾರ್ಜ್ ಆಗ್ತಾರೆ. ಮುನಿರತ್ನಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ಡಾಕ್ಟರ್ ಪಂಕಜ ತಂಡ. ಮುನಿರತ್ನ ಚಿಕಿತ್ಸೆ ಪಡಿತಾ ಇರುವಂತಹ ವಾರ್ಡ್ಗೆ ಖಾಕಿ ಭದ್ರತೆ ನೀಡಿದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮುನಿರತ್ನಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ವಿವಿಐಪಿ ವಾರ್ಡ್ನಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಶಾಸಕ ಮುನಿರತ್ನ ಡಿಸ್ಚಾರ್ಜ್ ಆಗಲಿದ್ದಾರೆ. ರಾತ್ರಿ ಇಡೀ ಆಸ್ಪತ್ರೆಯಲ್ಲೇ ಕಾಲ ಕಳೆದಿದ್ದಾರೆ. ಡಾಕ್ಟರ್ ಪಂಕಜ ತಂಡ ಮುನಿರತ್ನಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಗೆ ಘಟನೆಯ ಬಗ್ಗೆ ಮುನಿರತ್ನ ದೂರನ್ನ ನೀಡಿದ್ದಾರೆ. ನಂದಿನಿ ಲೇಔಟ್ ಪೊಲೀಸರಿಗೆ ಮುನಿರತ್ನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲೇ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ಮುನಿರತ್ನ. ಎಫ್ಐಆರ್ ದಾಖಲಾದ್ರೆ ಮಾತ್ರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ಗೆ ನಿರ್ಧಾರ ಮಾಡಿದ್ದಾರೆ. ಸದ್ಯ ಕೆಸಿ ಜನರಲ್ ಆಸ್ಪತ್ರೆಯಲ್ಲೇ ಇದ್ದಾರೆ ಶಾಸಕ ಮುನಿರತ್ನ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ಡಿಸ್ಚಾರ್ಜ್ ಆಗ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ಈಗಾಗಲೇ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ನಿನ್ನೆ ಘಟನೆ ಕುರಿತಂತೆ. ಎಫ್ಐಆರ್ ದಾಖಲಾದ್ರೆ ಮಾತ್ರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತೀನಿ ಅಂತ ನಿರ್ಧಾರ ಮಾಡಿದ್ದಾರೆ ಮುನಿರತ್ನ. ಈಗ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಮುಂದುವರೆದಿದೆ. ನಿನ್ನೆ ನಡೆದಂತಹ ಘಟನೆ ಇದು. ಕಾರ್ಯಕ್ರಮವೊಂದಕ್ಕೆ ಹೋಗ್ತಾ ಇದ್ದಂತಹ ಮುನಿರತ್ನ ಅವರ ಮೇಲೆ ಕಿಡಿಗೇಡಿಗಳು ಮೊಟ್ಟೆ ಎಸೆತಾರೆ. ಅದಾದ ನಂತರ ಆಕ್ರೋಶಗೊಂಡ ಮುನಿರತ್ನ ಪ್ರತಿಭಟನೆ ನಡೆಸ್ತಾರೆ. ಇದು ಈಗ ಬಹಳ ದೊಡ್ಡ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದೆ ಈ ಘಟನೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣ. ಈ ಬಗ್ಗೆ ಸ್ವತಃ ಮುನಿರತ್ನ ಅವರೇ Asianet Suvarna News ಜೊತೆ ಮಾತಾಡಿದ್ರು. ಆಗ ಹೇಳಿದ್ದು, ನನಗೆ ಕೊಲೆ ಬೆದರಿಕೆ ಇದೆ ಅಂತ, ನಾನು ಕೊಲೆಯಾಗೋದು ಖಂಡಿತ, ನನಗೆ ಈಗಾಗಲೇ ಬೆದರಿಕೆಗಳು ಬಂದಿದೆ ಅನ್ನೋ ಮಾತನ್ನ ಮುನಿರತ್ನ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.